ಬಂಗಾರಪೇಟೆ ತಾಲೂಕು ಕಾಮಸಂದ್ರ ಹೋಬಳಿ, ಮಾಲೂರು ತಾಲೂಕು ಮಾಸ್ತಿ ಹೋಬಳಿ, ಆ ಗಡಿ ಭಾಗಗಳಲ್ಲಿ ಆನೆಗಳ ತುಳಿತಕ್ಕೊಳಗಾಗಿ ಪ್ರತಿ ವರ್ಷ ಒಬ್ಬರು ಒಬ್ಬರು ತೀರ್ಕೊಳ್ತಾ ಇದ್ದಾರೆ. ಆ ತೀರ್ಕೊಂಡಾಗ ಅಧಿಕಾರವಿರ್ತಕ್ಕಂಥ ಮಹಾನುಭಾವರು ಹೋಗಿ ಒಂದು ಭಾಷಣ ಮಾಡಿ ಸಂತಾಪ ಸೂಚಿಸಿ ಬರ್ತಾರೆ ಹೊರತು ಶಾಶ್ವತ ಅಂತ ಪರಿಹಾರ ಇದುವರೆಗೂ ಯಾರು ಮಾಡಲೇ ಇಲ್ಲ. ಪ್ರತಿ ವರ್ಷ ನಾವು ಪ್ರಾಣವನ್ನು ಕಳ್ಕೊಳ್ತಾ ಇದ್ದೀವಿ. ಬಂಗಾರಪೇಟೆ ತಾಲೂಕು ಗಡಿಭಾಗ ಕಾಮಸಂದ್ರ ಹೋಬಳಿಯವರು, ಮಾಲೂರು ತಾಲೂಕು ಗಡಿಭಾಗ ಮಾಸ್ತಿ ಹೋಬಳಿಯವರು ಆನೆಗಳ ತುಳಿತಕ್ಕೆ. ಈ ಒಂದು ವಿಷಯವನ್ನ ಬಹಳ ಸೀರಿಯಸ್ ಆಗಿ ತಗೊಂಡ ಸರ್ಕಾರ ಒಂದು ಶಾಶ್ವತ ಒಂದು ಪರಿಹಾರ, ಒಂದು ಬೇಲಿಯನ್ನು ಹಾಕುವ ಮುಖಾಂತರ ಒಂದು ಶಾಶ್ವತ ಪರಿಹಾರವನ್ನ ಮಾಡಿ ನಮ್ಮ ಆ ಗಡಿಭಾಗದ ಜನರ ಜೀವವನ್ನು ಕಾಪಾಡಬೇಕಾಗಿ ಈ ಮೂಲಕ ಸರ್ಕಾರವನ್ನು ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ಟೊಮಾಟೊ ಬೆಳೆಯುವ ಪ್ರದೇಶ ನಾವಾಗಿರೋದ್ರಿಂದ ಕೋಲಾರ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಟೊಮಾಟೊ ಪ್ರದೇಶ ಟೊಮೆಟೊ ಬೆಳೆಯುವ ಪ್ರದೇಶ ನಾವಾಗಿರೋದ್ರಿಂದ ಬೆಲೆ ಕುಸಿತ ಉಂಟಾದಾಗ ಎಲ್ಲ ರೋಡ್ಗಳು ಚೆಲ್ತಾರೆ ರೈತರು ಟೊಮಾಟೊ. ಈಗಿನ ಬೆಲೆಗಳಿಗೆ, ಈಗಿನ ಔಷಧಿಗಳ ಬೆಲೆಗಳಿಗೆ, ಈಗಿನ ಒಂದು ಟೊಮಾಟೊ ಗೂಟ ಬಂದು ನಲವತ್ತೈದು ರೂಪಾಯಿ ಒಂದು ಗೂಟ ಬಂದು, ಒಂದು ಸರಿ ಒಂದು ಎಕರೆಗೆ ಔಷಧಿ ಹೊಡಿಬೇಕಂದ್ರೆ ಇಲ್ಲಂದ್ರೂ ಹತ್ತು ಸಾವಿರ ರೂಪಾಯಿ ಖರ್ಚಾಗುತ್ತೆ. ಒಂದು ಎಕರೆ ಬೆಳೆ ಮಾಡ್ಬೇಕಂದ್ರೆ ಎಂಟು ಲಕ್ಷದಿಂದ ಹತ್ತು ಲಕ್ಷ ರೂಪಾಯಿ ಖರ್ಚು ಬರುತ್ತೆ. ಅಂಥ ಒಂದು ಟೊಮಾಟೋವನ್ನು ಬೆಲೆ ಸಿಗದೆ ಈಗ ನೂರು ರೂಪಾಯಿಗೆ ಆರು ಕೆ ಜಿ ಟೊಮಾಟೊ ತಗೊಂಡು ಬೀದಿಗೆ ಹಾಕ್ತಾ ಇದ್ದೀವಿ. ಅದಕ್ಕೆ ಬದಲಿಯಾಗಿ ಸರ್ಕಾರ ದೊಡ್ಡ ಮನಸ್ಸು ಮಾಡಿ ಈ ಬಜೆಟಲ್ಲಿ ಒಂದು ಸಂಸ್ಕರಣಾ ಘಟಕ ಸ್ಥಾಪನೆ ಮಾಡಿದೆ ರೈತರಿಗೆ ಅಂಥ ಒಂದು ಬೆಲೆ ಕುಸಿತ ಸಮಯದಲ್ಲಿ ಸಹಾಯ ಆಗುತ್ತೆ ಅಂತ ಒಂದು ಸಂಸ್ಕರಣಾ ಘಟಕವನ್ನು ಕೋಲಾರ ಜಿಲ್ಲೆಯಲ್ಲಿ ಟೊಮಾಟೊ ಸಂಸ್ಕರಣಾ ಘಟಕ ಮತ್ತು ಆಲೂಗಡ್ಡೆ ಸಂಸ್ಕರಣಾ ಘಟಕ, ಆಲೂಗಡ್ಡೆಯನ್ನು ನಾವು ಬೆಳಿತೀವಿ, ಆ ಆಲೂಗಡ್ಡೆ ಸಂಸ್ಕರಣಾ ಘಟಕವನ್ನು ಸಹ ಸ್ಥಾಪನೆ ಮಾಡಬೇಕಾಗಿ ನಾನು ಸರ್ಕಾರದಲ್ಲಿ ಮನವಿಯನ್ನು ಮಾಡ್ತೇನೆ. ಬಜೆಟಲ್ಲಿ ಇದೇ ಇದೇ ಬಜೆಟಲ್ಲಿ ಘೋಷಣೆ ಮಾಡಬೇಕಾಗಿ ನಾನು ಮನವಿ ಮಾಡ್ತೇನೆ. ಅದ್ರ ಜೊತೆಗೆ ಏನು ಸರ್ಕಾರನೇ ಹೇಳಿದ ಹಾಗೆ ಜಿಲ್ಲೆಯಾದ್ಯಂತ ಕೋಲಾರ ಎಲ್ಲ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳಿಗೆ ಜಿಲ್ಲೆಯವಾರು ಒಂದು ವೈದ್ಯಕೀಯ ಆಸ್ಪತ್ರೆ ಇರಬೇಕು, ಸರ್ಕಾರಿ ಮಹಾವಿದ್ಯಾಲಯ ಇರಬೇಕು ಅಂತ ಏನು ಹೇಳ್ತದೆ. ಬಟ್ ಅದ್ರ ಪ್ರಕಾರ ಕೋಲಾರ ಜಿಲ್ಲೆಗೆ ಇದುವರೆಗೂ ಆಗಿಲ್ಲ. ನಮ್ಮಿಂದ ಅವಿಭಾಜ್ಯವಾದಂಥ ಚಿಕ್ಕಬಳ್ಳಾಪುರ ಜಿಲ್ಲೆ ಮೆಡಿಕಲ್ ಕಾಲೇಜ್ ಸ್ಯಾಂಕ್ಷನ್ ಆಯಿತು, ನಮ್ಗೆ ಇನ್ನೂ ಆಗಲೇ ಇಲ್ಲ. ಹಾಗಾಗಿ ಈ ಬಜೆಟಲ್ಲಿ ನಮಗೆ ವೈದ್ಯಕೀಯ ಕಾಲೇಜನ್ನು ಸ್ಯಾಂಕ್ಷನ್ ಮಾಡ್ಕೊಳ್ಬೇಕಾಗಿ ಈ ಬಜೆಟಲ್ಲಿ ಮಾಡಬೇಕಂತ ಒಂದು ಮನವಿ. ಆಮೇಲೆ ಇನ್ನೊಂದು ವಿಚಾರ ಬಹಳ ಮುಖ್ಯವಾದಂಥ ಮಾನವೀಯತೆ ವಿಚಾರ ಅಂದರೆ ವನ್ಯಜೀವಿಗಳು, ವನ್ಯಜೀವಿಗಳನ್ನು ಕಾಪಾಡೋದು ಹೇಗೆ ನಮ್ಮ ಕರ್ತವ್ಯವೋ ಹಂಗೆ ಸಹಮಾನವನ್ನು ಕಾಪಾಡ್ಕೊಳ್ಳೋದು ನಮ್ಮ ಕರ್ತವ್ಯ ಅಲ್ವೇ.